Deepak ji and Baski sir, Raghav sir. Annayya already on air ಹೋಗ್ತಿದೆ. ಆಲ್ಮೋಸ್ಟ್ 275 episodes, 300 ಹತ್ರ ಹೋಗ್ತಿದ್ದೀವಿ. ಬಹುಶಃ ಅದನ್ನು ನನ್ನನ್ನು ಕರೆದು ಕೊಟ್ಟಾಗ ನನಗೆ ತುಂಬ ಟೆನ್ಷನ್ ಇತ್ತು. As an actor almost 25 years ಬರ್ತಿದ್ದೀನಿ. ಪ್ರೊಡ್ಯೂಸರ್ ಆಗಿ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಟೆನ್ಷನ್ ಇತ್ತು. ಬಟ್ ನೀವೊಂದು ಮಾತು ಹೇಳಿದ್ರಿ, ಎನರ್ಜೆಟಿಕ್ ಅಂತ, ತುಂಬ ಪವರ್ಫುಲ್ ಇದಾಗಿ ಕೆಲಸ ಮಾಡ್ತೀನಿ ಅಂತ. ಬಟ್ ಅದಕ್ಕೆ ಕಾರಣ ನೀವೆಲ್ಲರೂ. So thank you so much. ಯಾವಾಗಲೂ ಅಷ್ಟೇ, ನೀವು ಲಾಸ್ಟ್ ಟೈಮ್ ಹೇಳುವಾಗ್ಲೂ ಓಕೆ, ಹೊಸ ಚಾನಲ್ ಬರ್ತಿದೆ, ಮಾಡೋಣ, ಈ ಥರ ಅದರಷ್ಟು ಟೆನ್ಷನ್ ಇರಲ್ಲ ಅಂತ ಹೇಳಿದ್ರಿ. ಬಟ್ ಆ ಥರದ್ದು ಏನೂ ಮಾಡಿಲ್ಲ, ಅದಕ್ಕಿಂತ ಹೆಚ್ಚು ಟೆನ್ಷನ್ ಕೊಟ್ಟಿದ್ದಾರೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಹೊಸದಾಗಿ ಒಂದು ಚಾನಲ್ ಬರ್ತಿದೆ, ಏನೋ ಒಂದು ಬಂದ್ಬಿಡತ್ತೆ ಅಥವಾ ಏನೋ ಒಂದು ಆಗ್ಬಿಡತ್ತೆ, ಆ ಥರದ್ದು ಏನೂ ಆಗಿಲ್ಲ. ತುಂಬ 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 ಎಫರ್ಟ್ಸ್ಗಳು. ಆಮೇಲೆ ಸಾಕಷ್ಟು ಅಂದರೆ ಇವಾಗ ಝೀಗೆ ಝೀ ಪವರ್ ಅದೇ ಟಕ್ಕರ್ ಅನ್ನೋ ಲೆವೆಲಿಗೆ ನಮ್ಮ ಹತ್ರ ಕೆಲಸ ಮಾಡಿಸಿದ್ದಾರೆ. ಒಂದೊಂದು ಸೀನ್ ಇರಬಹುದು ಅಥವಾ ಏನೇ ಕಂಟೆಂಟ್ ಇರಬಹುದು, ಅಥವಾ ಒಂದು ಸೀನ್ ಇವಾಗ ಇದು ಸರಿ ಹೋಗಿಲ್ಲ, ಇಲ್ಲೇನೋ ಒಂದು ಪ್ಯಾಚ್ ಬೇಕು, ಇಲ್ಲೇನೋ ಒಂದು ವಿಚಾರ ಬೇಕು, ಇನ್ನೂ ನಡೀತಿದೆ ಅದು. ಆ್ಯಂಡ್ ಅದ್ರ ಬಗ್ಗೆ ಖಂಡಿತವಾಗ್ಲೂ ನಮಗೆ ಬೇಜಾರಿಲ್ಲ. ಯಾಕೆ ಅಂತಂದರೆ the best ಯಾವಾಗ ಬರುತ್ತೆ ಅಂತಂದರೆ, ಈ ಥರದ ಒಂದು ಡಿಸ್ಕಷನ್ಸ್ ಅಥವಾ ಈ ಥರದ್ದು ಏನೋ ಒಂದು ಕಂಟೆಂಟ್ ವಿಚಾರದಲ್ಲಾಗಲಿ ಅಥವಾ ಶೂಟ್ ವಿಚಾರದಲ್ಲಾಗಲಿ ಅದನ್ನು ಅವ್ರು ನಮ್ಮ ಹತ್ರ ತೆಗೆಸಿದಾಗ ಮಾತ್ರ ಅದು the best ಆಗೋದಕ್ಕೆ ಸಾಧ್ಯ. ಹಾಗಾಗಿ ಝೀ ನಂಬರ್ 1 ಆಗಿದೆ. ಝೀ ಪವರ್ ಕೂಡ ಒಂದು ದಿನ ನಂಬರ್ 1 ಆಗುವಂತ ಎಲ್ಲ ಸಾಧ್ಯತೆಗಳು, and that is because of the whole team, ನಿಮ್ಗಳಿಂದ sir. So ಹಾಗಾಗಿ ನಾವಷ್ಟು ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಸಾಧ್ಯ. So thank you so much. ಮತ್ತೊಮ್ಮೆ ನಮ್ಮ ಶಿವೆ ಸ್ಟುಡಿಯೋಸ್ ನನ್ನ ಮೇಲಾಗಲಿ ಪ್ರಮೋದ್ ಮೇಲಾಗಲಿ ನಂಬಿಕೆ ಇಟ್ಟು ಮತ್ತೊಂದು ಪ್ರೊಡಕ್ಷನ್ ಅನ್ನ ನಮ್ಮ ಮಡ್ಲಿಗೆ ಹಾಕಿದ್ದಕ್ಕೆ thank you so much. And we are very proud. ನಮ್ಮ ಹತ್ರ ಮತ್ತೊಮ್ಮೆ ಅಣ್ಣಯ್ಯದ ಬಗ್ಗೆ ಎಲ್ಲರೂ ಹೇಳ್ತಿರ್ತಾರೆ, ಒಳ್ಳೆ ಕಾಸ್ಟಿಂಗ್, ಒಳ್ಳೆ ನಟರು, ತುಂಬಾ ಜನ ಥಿಯೇಟರ್ ಆರ್ಟಿಸ್ಟ್ ಇದ್ದಾರೆ. ಆಮೇಲೆ ಸಂಬಂಧಗಳ ಬಗ್ಗೆ ತುಂಬಾ ಅಂದ್ರೆ ಸಾಕಷ್ಟು ಎಳೆಗಳನ್ನ ಇಟ್ಕೊಂಡು ಕತೆ ಮಾಡ್ತೀರಾ. As you said, content is king all the time. So ಆ ಥರದ ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರಾ, ನಟರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಈ ಸಲ ಕೂಡ we have worked in the same way. ಸಾಕಷ್ಟು ಜನ ಒಳ್ಳೊಳ್ಳೆ ನಟರು, ಅದು ರಾಣವಾಗಿರಬಹುದು ಅಥವಾ ಸ್ನೇಹ ಆಗಿರಬಹುದು, ಅದ್ಭುತ ನಟರನ್ನ ತಂದಿದ್ದೀವಿ. ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಚೆಂದ ಆಗಿದೆ. ಸುಧೀರ್ ಸರ್ ಹೇಳ್ದಾಗೆ ನಮ್ಮ ಕತೆ ಕೂಡ ಮತ್ತೊಮ್ಮೆ ಅದು again in between the sisters ಆಗಿರಬಹುದು, ನಾಲ್ಕು ಜನ ಅಕ್ಕ ತಂಗಿದರ ಮಧ್ಯದಲ್ಲಾಗಿರಬಹುದು, ಅಥವಾ ಗಂಡ ಹೆಂಡತಿಯ ಮಧ್ಯದಲ್ಲಿ ಒಂದಿಷ್ಟು ವಿಚಾರಗಳು ಹೇಗೆ ಬದುಕಬೇಕು. ಈಗ ಡಿವೋರ್ಸ್ ವಿಚಾರಗಳು ಸಾಕಷ್ಟು ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ, ಇದು ಹೇಳ್ತಿದ್ರಲ್ಲ, ಆ ಥರ ಸೂಕ್ಷ್ಮ ವಿಚಾರಗಳು ಹೇಗೆ ಬದುಕಬೇಕು ಅನ್ನುವಂಥ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆನೂ ತುಂಬಾ ವರ್ಕ್ ಮಾಡಿದೀವಿ ಈ ಕಂಟೆಂಟ್ ಅಲ್ಲಿ. So all the best.
ರಾಣವ್ ಆ್ಯಂಡ್ ಸ್ನೇಹ ಆ್ಯಂಡ್ ನಮ್ಮನ್ನು ಕೂಡ ಪ್ರೀತಿಯಿಂದ ಸಲಹಿದ್ದೀರಾ, ಅಣ್ಣಯ್ಯನನ್ನ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರಿ, ಅಪ್ಪುಗೆಯನ್ನ ನೀಡಿದ್ದೀರಾ. ಈಗ ಮತ್ತೊಮ್ಮೆ ಶುಭಶ್ಯ ಶೀಘ್ರಂ ಬರ್ತಿದ್ದೀವಿ ಶಿವೆ ಸ್ಟುಡಿಯೋಸ್ ಇಂದ, ಪ್ರಮೋದ್ ಶೆಟ್ಟಿ ಪ್ರೊಡಕ್ಷನ್ಸ್ ಇಂದ. ಮತ್ತೊಮ್ಮೆ ನಿಮ್ಮ ಪ್ರೀತಿಯನ್ನ ಧಾರೆ ಎರೀರಿ ಅಂತ ಕೇಳ್ಕೊಳ್ತೀನಿ. Thank you so much.
ನನ್ನ ಹೆಸರು ರಾಣವ್. ಸುಧೀರ್ ಸರ್, ಹೈ. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು and thank you so much ಬಂದಿರೋದಕ್ಕೆ. ಮಾತಿನ ಭರದಲ್ಲಿ ಏನಾದ್ರು ಒಂದೆರಡು ಆ ಕಡೆ ಈ ಕಡೆ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಮೀಡಿಯಾ ಮುಂದೆ ನಿಂತಾಗ ಯಾವಾಗಲೂ ಎಲ್ಲ ಎಂಥ ದೊಡ್ಡ ಸ್ಟೇಜ್ ಆದ್ರೂ ಆರಾಮಾಗಿ ಮಾತಾಡೋ ನನಗೆ ಫಸ್ಟ್ ಟೈಮ್ ಮೀಡಿಯಾ ಕ್ಯಾಮ್ರಾ ಮುಂದೆ ಬರ್ತಿದ್ದಾಗೆ ಭಯ ಆಗ್ತದೆ. ಆ್ಯಂಡ್ zeekannada, ನಾವು ಝೀ ಪವರ್ನ ಪವರ್ಫುಲ್ ಆಗಿ ಲಾಂಚ್ ಮಾಡ್ತಿದ್ದಾರೆ. ಹಾಗಂತ ಯಾವುದೇ ಕಾರಣದಲ್ಲೂ ಬಡ್ಜೆಟ್ ವೈಸ್ ಆಗಿರಲಿ ಅಥವಾ ಮೇಕಿಂಗ್ ವೈಸ್ ಆಗಿರಲಿ ಅಥವಾ ಸ್ಟೋರಿ ಲೈನಲ್ಲಿ ಆಗಿರಲಿ, ಇದು ಹೊಸ ಚಾನಲ್ಲು ಅಥವಾ ಏನೋ ಈಗ ಹುಟ್ತಾರೋ ಮಗು ಅನ್ನೋ ರೀತಿ ಯಾವತ್ತೂ ಯಾರೂ ಟ್ರೀಟ್ ಮಾಡಿಲ್ಲ. ಝೀಗೆ ಎಷ್ಟು ಎಫರ್ಟ್ ಹಾಕ್ತಾರೋ ಅದಕ್ಕಿಂತ ಜಾಸ್ತಿ ಆಕ್ಚುಲಿ ಪವರ್ಗೆ ಎಫರ್ಟ್ ಹಾಕ್ತಿದ್ದಾರೆ. ನಾವಾದ್ರೂ ಆರ್ಟಿಸ್ಟ್ 1 ಅವರ್ 2 ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ಬೋದು, ಹೋಗ್ಬೋದು, ಮಲ್ಕೋಬೋದು, ಬೆಳಗ್ಗೆ ಎದ್ದು ಬರ್ಬೋದು. ಬಟ್ ಚಾನಲ್ ಅವರು ಇವತ್ತಿನ ಆಗೋ ಸೀನ್ಗೂ ಬಂದು ಸ್ಪಾಟ್ ಅಲ್ಲಿ ಕೂತ್ಕೊಂಡು ಕರೆಕ್ಷನ್ಸ್ ಮಾಡ್ತಾರೆ. ನಾಳೆ ಆಗೋ ಸೀನ್ಸ್ಗೆ ಫಸ್ಟ್ ಸೀನ್ ಯಾವ್ದಿರುತ್ತೋ ಅದನ್ನ ಕೂತ್ಕೊಂಡು ಕರೆಕ್ಷನ್ ಮಾಡ್ತಿರ್ತಾರೆ. ಅವ್ರುಗಳಿಗಂತೂ ಹ್ಯಾಟ್ಸ್ ಆಫ್. ಚೇತನ್ ಸರ್, ಸ್ವಾತಿ ಅವರಾಗಿರ್ಬೋದು, ರಕ್ಷಾ ಅವರಾಗಿರ್ಬೋದು, ಪ್ರತಿದಿನ ಶೂಟಿಗೆ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಜೊತೆ ಕೂತಿರ್ತಾರೆ. ಅಂಡ್ ಅವ್ರುಗಳ ಸಪೋರ್ಟ್ ಇರೋದ್ರಿಂದಾನೆ ಅವರನ್ನ ನೋಡಿ, ಅವರ ಒಂದು ಹುಮ್ಮಸ್ಸನ್ನ ನೋಡಿ ನಮಗೂ ಇನ್ನೂ ಕೆಲಸ ಮಾಡೋದಕ್ಕೆ ಜಾಸ್ತಿ ಹುಮ್ಮಸ್ ಬರುತ್ತೆ. ಚಾನಲ್ ಅವ್ರು ಎಲ್ಲೋ ಕೂತ್ಕೊಂಡು ಅಷ್ಟು ಆಫೀಸಲ್ಲೂ ಕೂತ್ಕೊಂಡು ಬರ್ದು ಕಳಿಸ್ಬೋದು, ಬಟ್ ಸ್ಪಾಟ್ ಬಂದು ನಿಂತು ಕರೆಕ್ಷನ್ ಮಾಡ್ತಾರೆ. ಸೊ ಅಷ್ಟು ಎಫರ್ಟ್ಸ್ ಹಾಕ್ತಿರೋ ಚಾನಲ್ ಅವರು ನಮ್ಮನ್ನ ಸೆಲೆಕ್ಟ್ ಮಾಡಿ ಈ ಒಂದು ಹೀರೋ ಪಾತ್ರ, ಹೀರೋಯಿನ್ ಪಾತ್ರ ಕೊಟ್ಟಿದ್ದಾರೆ ಅಂದಾಗ ನಾವು ಅಷ್ಟು ಎಫರ್ಟ್ ಹಾಕಿಲ್ಲ ಅಂದ್ರೆ ಅದು ಸಾಲದಿಲ್ಲ. ಅಂಡ್ ಸರ್ ಹೇಳ್ದಾಗೆ ಕಮಲಿ, ಅಮೃತಧಾರೆ, ಈಗ ಶುಭಸ್ಯ ಶೀಘ್ರಂ. ಅಂಡ್ ಟೈಟಲ್ ಅಂತೂ ತುಂಬಾ ಟಂಗ್ ಟ್ವಿಸ್ಟರ್ ಸರ್, ಶುಭಸ್ಯ ಶೀಘ್ರಂ. ನಾನು ತುಂಬಾ ಹೇಳಿ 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 ಈಗ ಒಂಚೂರು ಕ್ಲಾರಿಟಿಗೆ ಬಂದಿದ್ದೀನಿ ಆಕ್ಚುಲಿ. ಅಂಡ್ ಅದಕ್ಕೂ ಮುಂಚೆ ಗಟ್ಟಿಮೇಳಗೂ ನನಗೂ ಒಂದು ನಂಟಿದೆ. ಗಟ್ಟಿಮೇಳ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿದ್ದೆ. ಅಂಡ್ ಕರೆದು ಮಾತಾಡಿಸಿ ಅಲ್ಲೊಂದು ಒನ್ ಡೇ ಕ್ಯಾರೆಕ್ಟರ್ ಒಂದು ಮಾಡಿದೆ. ಅದಾದ ನಂತರ ಸಿಕ್ಕಿದ್ದು ಕಮಲಿ, ಅಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್. ಅದಾದ ನಂತರ ಸಿಕ್ಕಿದ್ದು ಅಮೃತಧಾರೆ, ಅದರಲ್ಲಿ ವಿಲ್ಲನ್. ಅಂಡ್ ಈಗ ಶುಭಸ್ಯ ಶೀಘ್ರಮಲ್ಲಿ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ಎಲ್ಲರೂ ನನ್ನ ಎಲ್ಲಾ ಪಾತ್ರಗಳನ್ನು ನೋಡಿ ಬರೀ ನಾವೇನೋ ಆಕ್ಟ್ ಮಾಡ್ಬಿಡ್ತೀನಿ, ಪರ್ಫಾರ್ಮ್ ಮಾಡ್ಬಿಡ್ತೀನಿ ಹಂಗೆ ಅನ್ನೋದಕ್ಕಿಂತ ಅದನ್ನ ಗುರುತಿಸೋರು ತುಂಬಾ ಮುಖ್ಯ. ಅದನ್ನ ಗುರುತಿಸಿಲ್ಲ ಅಂದ್ರೆ ನಾವ್ ಏನ್ ನಿಂತ್ಕೊಂಡು ದಬಾಕಿದ್ರು ಅದು ವೇಸ್ಟ್. ಇವಾಗ ಒಂದು ಬೆಳೆ ಬೆಳೆದು ಅದಕ್ಕೆ ಬೆಲೆ ಸಿಕ್ಕಿಲ್ಲ ಅಂತಂದ್ರೆ ರೋಡಲ್ಲಿ ಬಿಸಾಕುವಂತ ಕಾಲ ಇದು. ಹಾಗಾಗಿ ಒಬ್ಬ ಆರ್ಟಿಸ್ಟ್ ಆಗಿನೂ ನಮ್ಮ ಶ್ರಮಕ್ಕೆ, ನಮ್ಮ ಒಂದು ಪ್ರಯತ್ನನ ಗುರುತಿಸಿಲ್ಲ ಯಾರನ್ನೂ ಅಂತಂದ್ರೆ ಅದು ಏನೇ ಮಾಡಿದ್ರು ವೇಸ್ಟ್. ರೀಲ್ಸ್ ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು, ಬಟ್ ಈ ತರ ಒಂದು ಟೆಲಿವಿಷನ್ ಅಲ್ಲಿ ಬರಬೇಕು ಅಂತ ಅಂದ್ರೆ ಅದನ್ನ ಗುರುತಿಸಿ ಕರೆದು ನಮಗೆ ಪಾತ್ರ ಕೊಡೋದು ನಿಮ್ಮ ಒಂದು ದೊಡ್ಡ ಗುಣ ಸರ್. ಅಂಡ್ ರಾಘು ಸರ್ಗೆ, ಸುಧೀರ್ ಸರ್ಗೆ, ಇಡೀ ಜೀ ಚಾನಲ್ಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅಂಡ್ ಯಾವತ್ತೂ ನಾನು ಮಾಡಿರೋ ಯಾವ ಪಾತ್ರಗಳಲ್ಲೂ ನಾನು ಏ ಬಿಡು ಏನೋ ಮಾಡ್ಕೊಂಡು ಹೋಗ್ಬೋದು, ಬಿಡು ಏನೋ ಮಾಡ್ಬೋದು ಅಂತ ನಾನು ಯಾವತ್ತೂ ಯಾವ್ದನ್ನು ಕೇವಲವಾಗಿ ನೋಡಿಲ್ಲ. ಸೊ ಮೇ ಬಿ ಅದೇ ಒಂದು ಕಾರಣ ಇವತ್ತು ದೇವರು ನನ್ನನ್ನು ಇಲ್ಲಿ ನಿಮ್ಮ ಮುಂದೆ ನಿಲ್ಸಿದ್ದಾನೆ. ಅಂಡ್ ಈ ಒಂದು ಪಾತ್ರದ ಮುಖಾಂತರ ಅನ್ನಿಸ್ಬೋದು, ಜೈದೇವ್ಗೂ ಇದಕ್ಕೂ ಸಿಮಿಲಾರಿಟೀಸ್ ಅಂತ ಅನ್ನಿಸ್ಬೋದು. ಬಟ್ ಇದಕ್ಕೆ ಏನು ಹೋಮ್ವರ್ಕ್ ಮಾಡಬೇಕು, ಎಲ್ಲ ರೀತಿ ಹೋಮ್ವರ್ಕ್ ನಾನು ಮಾಡ್ತಾ ಇದ್ದೀನಿ. ಅಂಡ್ ಒಂದು ಈಗ ಹಾಕೊಂಡಿರೋ ರಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ಮ್ಯಾಮ್ ನಿಂತ್ಕೊಂಡು ಕೇರ್ ತಗೋತಾ ಇದ್ದಾರೆ. ಅಂಡ್ ಹೀರೋಯಿನ್ ಆಗಿ ಸ್ನೇಹ ಅವ್ರು ಬಂದಿದ್ದಾರೆ. ಹೊಸ ಮುಖ ಇರ್ಬೋದು, ಬಟ್ ಪ್ರತಿಭೆ ಮಾತ್ರ ತುಂಬಾ ದೊಡ್ಡದು. ಅವರು ರಿಯಲ್ ಆಗೂ serial ಅಲ್ಲಿ ಹೇಗೆ ಮಾತಾಡ್ತಾರೋ ವಟ ವಟ ಅಂತ ಮ್ಯಾಮ್ ಹೇಳಿದ್ ಆಕ್ಚುಲಿ ಇದನ್ನ. ಅವಳು ಯಾಕೆ ತಗೊಂಡಿದ್ದೀನಿ ಅಂತಂದ್ರೆ, ಕ್ಯಾಮ್ರಾ ಮುಂದೆ ಹೆಂಗ್ ಆಡ್ಬೇಕು ಅವಳು ರಿಯಲ್ ಆಗು ಹಂಗೆ ಆಡ್ತಿರ್ತಾಳೆ, ಅದಕ್ಕೆ ತಗೊಂಡಿದ್ದೀನಿ ಕಣೋ ಅಂತ. ಅಂಡ್ ಸ್ನೇಹ ಅವರೇ, ನಿಮ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಡೆಯಿಂದ ಏನಾದ್ರು ಎಡವಟ್ಟಾದ್ರೂ ಕ್ಷಮಿಸಿ. ಅಂಡ್ you have been ತುಂಬಾ ಒಳ್ಳೆ ಆರ್ಟಿಸ್ಟ್ ಅವರು ಕೂಡ. ಹೊಸ ಮುಖ ಅಂತ ಸುಮ್ಮನೆ ಇದಾಗಿ ಮಾತಾಡ್ಬಾರ್ದು. And ma'am, thank you so much. And ನಾನು ಝೀ ಅವ್ರಿಗೆ ಹೇಳಿದ್ದೆ, ನನಗೆ ಇಟ್ಕೊಂಡು ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡಿ, ನಾನು ರೆಡಿ ಇದ್ದೀನಿ ಅಂತ. ಅದರ ಒಂದು ಪ್ರತಿಫಲನೇ ಇದು. ಅವಾಗಿಂದ ಹೇಳ್ಕೊಂಡ್ ಬರ್ತಾ ಇದೀನಿ, ಮುಂದಕ್ಕೂ ಅದನ್ನೇ ಹೇಳ್ತೀನಿ. ಅಂಡ್ ಏನೋ ಒಂದು ಮಾಡ್ತೀಯ ನೀನು ಬಾ ಅಂತ ಅವಕಾಶ ಕೊಟ್ಟಿರೋ ಝೀಗೂ, ಇಲ್ಲೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯಾ, ಮುಂದಕ್ಕೆ ಮಾಡ್ಕೊಂಡು ಹೋಗುವಂತ ಸಪೋರ್ಟ್ ಮಾಡಿರೋ ಅಮೃತಧಾರೆಗೂ, ನೀನು ಇಟ್ಕೊಂಡು ಏನೋ ಒಂದು ಮಾಡ್ತೀವಿ ಬಾರೋ ಅಂತ ಕರ್ಸ್ಕೊಂಡಿರೋ ಶಿವೆ ಪ್ರೊಡಕ್ಷನ್ಸ್ಗೂ thank you, thank you, thank you so much.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೈಮು ಲೀಡ್ ಆಗಿ ಝೀ ಪವರ್ ಅಲ್ಲಿ ಲಾಂಚ್ ಆಗ್ತಿರೋ ತುಂಬಾ ಖುಷಿ ಇದೆ. ಅದರಲ್ಲೂ ತುಂಬಾ ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡ್ತಿರೋದು, ಹಾಗೆ ಅದರಿಂದ ಲಾಂಚ್ ಆಗ್ತಿರೋದು ತುಂಬಾ ತುಂಬಾ ಖುಷಿ ಇದೆ. Supreetha madam, thank you so much ನಂಗೆ ಇಷ್ಟು ದೊಡ್ಡ ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ಚೇತನ್ ಸರ್, ಶ್ರೀರಕ್ಷಾ ಮ್ಯಾಮ್ ಮತ್ತೆ ಸ್ವಾತಿ ಮ್ಯಾಮ್ಗೂ thank you so much. ಇನ್ನು ಪಾತ್ರದ ಬಗ್ಗೆ ಹೇಳೋದಾದ್ರೆ, ಪಾತ್ರದಲ್ಲಿ ನನ್ನ ಹೆಸರು ಬಂದು ಶುಭ.